ಒಬ್ಬ ಒಂದ್ ಸ್ವಲ್ಪ ಬೈದ್ರೆ ಹೆಣ್ಮಕ್ಳು ಮಕ್ಕಳು ಊರ್ಲ್ ಹಾಕೋತಾವ್. ಇದು ದುರ್ದೈವ. ಹೆಣ್ಮಕ್ಳ ಗಂಡಸ್ ಮಕ್ಳು ಊರ್ಲ್ ಹಾಕೋತಾವ್. ಅತ್ತಿ ಸೊಸಿ ಮಾವ. ಬೆಟ್ಟದ ಮೇಲೊಂದು ಮನೆ ಮಾಡಿ ಮರಗಳಿಗೆ ಅಂಜಿದಳಂತೆಯ, ಸಮುದ್ರದ ದಡೆಯಲ್ಲಿ ಒಂದು ಮನೆ ಮಾಡಿ ನರತರಗಳಿಗೆ ಅಂಜಿದಳಂತೆಯ, ಸಂತೆಯೊಳಗೊಂದು ಮನೆ ಮಾಡಿ ಶಬ್ದಕ್ಕೆ ನಾಚಿದಳಂತೆಯ, ಲೋಕದೊಳಗ ಹುಟ್ಟಿರದ ಬಳಿಕ ಸ್ತುತಿನಿಂದಗಳು ಬಂದರು ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು ಅಂತ ಅಕ್ಕ ಹೇಳ್ತಾಳ. ಅಕ್ಕ ಮನ್ನ ಮೊದಲ ಕನ್ನಡದ ಮೊದಲ ಕವಿಯತ್ರಿ. ಯಾರಿಗೆ ಬೇಕಾಗಿದೆ ಇದು? ಬೇರೆ ಬೇರೆನೇ ಕಲಿತೀವಿ, ಬೇರೆ ಬೇರೆನೇ ಹೇಳ್ತೀವಿ. ಒಂದು ಫೋಟೋ, ಅಕ್ಕನ ಫೋಟೋ ಹಾಕ್ರಿ ನೀವು ನೋಡಿ. ನನ್ನ ಹೆಣ್ಣು ಮಗು ಆಗಿರ್ಬೋದು, ಗಂಡು ಮಗು, ಆತ್ಮಸ್ಥೈರ್ಯ, ಯಾವುದೇ ಕಷ್ಟಗಳು ಬರಲಿ ಮೆಟ್ಟಿ ನಿಲ್ತೀನಿ, ಸಾಧನೆ ಮಾಡ್ತೀನಿ ಅಂತೇಳಿ ಅಕ್ಕ ಹೇಳ್ತಾಳೆ ಹನ್ನೆರಡನೇ ಶತಮಾನದಲ್ಲಿ. ಈಕೆ ಕನ್ನಡತಿ ಅಲ್ವಾ? ಕನ್ನಡತಿ, ಶ್ರೇಷ್ಠ ಕನ್ನಡತಿ, ಶ್ರೇಷ್ಠ ಕನ್ನಡಿಗ, ಅದು ಕವಿತೆ, ಕವಿಯತ್ರಿ ಅಂತ ಅದ್ಭುತ ಅಂತ ಹೇಳಿ ನಿಮ್ಮೆಲ್ಲರಿಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿ.